ಆಗಲು ಶಾಸಕ ಮುನಿರತ್ನ ಮಾಸ್ಟರ್ ಪ್ಲಾನ್. ಬೇಸಿಕ್ ಮೊಬೈಲ್ ಅನ್ನ ಶಾಸಕ ಮುನಿರತ್ನ ಖರೀದಿಸಿದ್ರು. ಹೊಸ ನಂಬರ್ ಉಪಯೋಗಿಸಿ ಎಸ್ಕೇಪ್ ಆಗೋದಕ್ಕೆ ಪ್ರಯತ್ನ ಪಟ್ಟಿದ್ರು ಮುನಿರತ್ನ. ಎರಡು ಬೇಸಿಕ್ ಮೊಬೈಲ್ ಅನ್ನ ಖರೀದಿಸಿ ಮುನಿರತ್ನ ಆಂಧ್ರಕ್ಕೆ ಹೋಗಿ ಆಂಧ್ರದ ಚಿತ್ತೂರಿಗೆ ಹೋಗೋ ಪ್ಲಾನ್ ಮಾಡಿದ್ರು. ಆದ್ರೆ ಪೊಲೀಸರು ಅವರೆಲ್ಲ ಪ್ಲಾನ್ ಅನ್ನು ಕೂಡ ಉಲ್ಟಾ ಮಾಡಿ ಕೋಲಾರದಲ್ಲಿ ಅವರನ್ನ ಬಂಧನ ಮಾಡಿದ್ದಾರೆ. ಬಂಧನ ಮಾಡಿ ಬೆಂಗಳೂರಿಗೆ ಕರ್ಕೊಂಡು ಬರ್ತಾ ಇದ್ದಾರೆ. ಬಂಧನ ಆದ ತಕ್ಷಣ ಮುನಿರತ್ನ ಅವರ ಫೋಟೋ ಇದು. ಬೇಸಿಕ್ ಮೊಬೈಲ್ ಅನ್ನ ಖರೀದಿ ಮಾಡಿದ್ರಂತೆ. ಸ್ಮಾರ್ಟ್ ಫೋನ್ ಯೂಸ್ ಮಾಡಿದ್ರೆ ಲೊಕೇಶನ್ ಟ್ರೇಸ್ ಆಗತ್ತೆ ಅನ್ನೋದು ಮುನಿರತ್ನ ಅವರಿಗೆ ಗೊತ್ತಿತ್ತು. ಹಂಗಾಗಿ ಅವರು ಖತರ್ನಾಕ್ ಪ್ಲಾನ್ ಮಾಡಿದ್ರು. ಆದ್ರೆ ಅದ್ಯಾವುದು ಕೂಡ ನಡೀಲಿಲ್ಲ. ಮುನಿರತ್ನ ಅವರನ್ನ ಅರೆಸ್ಟ್ ಮಾಡಿ ಈಗ ಪೊಲೀಸರು ಕರ್ಕೊಂಡು ಬರ್ತಾ ಇದ್ದಾರೆ ಬೆಂಗಳೂರಿಗೆ. ಎಸ್ಕೇಪ್ ಆಗೋದಕ್ಕೆ ಮುನಿರತ್ನ ಮಾಡಿದಂತ ಮಾಸ್ಟರ್ ಪ್ಲಾನ್ ಟುಸ್ಸಾಗಿದೆ. ಬೇಸಿಕ್ ಮೊಬೈಲ್ ಅನ್ನ ಖರೀದಿ ಮಾಡಿ ಮುನಿರತ್ನ ಅವರು ಅದರಲ್ಲೇ ಫೋನ್ ಕಾಂಟ್ಯಾಕ್ಟ್ ನಲ್ಲಿದ್ರು. ಹೊಸ ನಂಬರ್ ಉಪಯೋಗಿಸಿ ಎಸ್ಕೇಪ್ ಆಗೋದಕ್ಕೆ ಪ್ರಯತ್ನ ಪಡ್ತಾರೆ. ಎರಡು ಬೇಸಿಕ್ ಮೊಬೈಲ್ ಅನ್ನ ಮುನಿರತ್ನ ಖರೀದಿ ಮಾಡಿ ಅಥವಾ ಬೇಸಿಕ್ ಮೊಬೈಲ್ ಅನ್ನ ಬಳಸ್ತಾ ಲೊಕೇಶನ್ ಟ್ರೇಸ್ ಆಗಲ್ಲ ಅಂತೇಳಿ ಅಂದ್ಕೊಂಡಿದ್ರು. ಆದ್ರೆ ಅದು ಸಾಧ್ಯ ಆಗಿಲ್ಲ. ಲೊಕೇಶನ್ ಸಿಗಬಾರ್ದು ಅಂತೇಳಿ ಬೇರೆ ಮೊಬೈಲ್ ಅನ್ನ ಬಳಸಿದ್ರು, ನಾರ್ಮಲ್ ಮೊಬೈಲ್, ಬೇಸಿಕ್ ಮೊಬೈಲ್ ಅನ್ನ. ವೈಯಾಲಿ ಕಾವಲ್ ಠಾಣೆಗೆ ಪೊಲೀಸ್ ಈಗ ಮುನಿರತ್ನ ಅವ್ರನ್ನ ಕರ್ಕೊಂಡು ಬರ್ತಾ ಇದ್ದಾರೆ. ಪೊಲೀಸ್ ಪ್ರಕ್ರಿಯೆ ಮುಗಿತಾ ಇದ್ದಂತೆ ಟೆಸ್ಟ್ ಆಗುತ್ತೆ, ಮೆಡಿಕಲ್ ಟೆಸ್ಟ್ ಆಗುತ್ತೆ, ಆರೋಗ್ಯವಾಗಿ ಅವರು ಸದೃಢರಿದ್ದಾರಾ ಅಂತೇಳಿ ವೈಯಾಲಿ ಕಾವಲ್ ಠಾಣೆಗೆ ಮೊದಲು ಕರ್ಕೊಂಡು ಬರ್ತಾರೆ, ಆನಂತರ ಪ್ರೊಡ್ಯೂಸ್ ಮಾಡ್ತಾರೆ ನ್ಯಾಯಾಧೀಶರ ಮುಂದೆ. ಪೊಲೀಸ್ ಪ್ರಕ್ರಿಯೆ ಮುಗಿತಾ ಇದ್ದಂತೆ ಟೆಸ್ಟ್ ಆಗುತ್ತೆ, ಮೆಡಿಕಲ್ ಟೆಸ್ಟ್ ಆಗುತ್ತೆ. ಮೆಡಿಕಲ್ ಟೆಸ್ಟ್ ಆದ ನಂತರ ಜಡ್ಜ್ ಮುಂದೆ ಹಾಜರುಪಡಿಸ್ತಾರೆ ಮುನಿರತ್ನ ಅವರನ್ನ. ಈಗ ಕೋಲಾರದಿಂದ ಕರೆದುಕೊಂಡು ಬರ್ತಾ ಇದ್ದಾರೆ, ವೈಯಾಲಿ ಕಾವಲ್ ಪೊಲೀಸ್ ಠಾಣೆಗೆ ಕರೆದುಕೊಂಡು ಬರ್ತಾರೆ. ಆರೋಗ್ಯ ತಪಾಸಣೆ ಆಗುತ್ತೆ, ಆ ನಂತರ ಜಡ್ಜ್ ಮುಂದೆ ಪ್ರೊಡ್ಯೂಸ್ ಮಾಡ್ತಾರೆ. ಜಡ್ಜ್ ಏನ್ ಹೇಳ್ತಾರೆ, ಜುಡಿಷಿಯಲ್ ಕಸ್ಟಡಿ ಕೊಡ್ತಾರೋ ಅಥವಾ ಪೊಲೀಸ್ ಕಸ್ಟಡಿ ಕೊಡ್ತಾರೋ ಅನ್ನೋದು ಜಡ್ಜ್ ಡಿಸೈಡ್ ಮಾಡ್ತಾರೆ. ಈಗ ಅವರನ್ನ ಕರೆದುಕೊಂಡು ಬರ್ತಾ ಇದ್ದಾರೆ ಬೆಂಗಳೂರಿನ ಕಡೆಗೆ. ಕೋಲಾರದಲ್ಲಿ ಅವ್ರನ್ನ ಅರೆಸ್ಟ್ ಮಾಡಿದ್ದಾರೆ. ಅಲ್ಲಿಂದ ಈಗ ಬೆಂಗಳೂರಿಗೆ ಕರ್ಕೊಂಡು ಬರ್ತಾ ಇದ್ದಾರೆ. ಎಲ್ಲಿ ಕರ್ಕೊಂಡು ಬರ್ತಾರೆ? ವೈಯಾಲಿ ಕಾವಲ್ ಠಾಣೆಗೆ ಕರ್ಕೊಂಡು ಬರ್ತಾರೆ. ಮುನಿರತ್ನ ಅವರ ಬಂಧನ ಆಗೋದಕ್ಕಿಂತ ಮುಂಚೆ ನಾವು ಅವರನ್ನ ಕಾಂಟ್ಯಾಕ್ಟ್ ಮಾಡುವ ಪ್ರಯತ್ನ ಮಾಡಿದ್ವಿ. ನಮ್ಮ ಪೊಲಿಟಿಕಲ್ ಬ್ಯೂರೋ ಹೆಡ್ ವಿಜಯ್ ಅವ್ರನ್ನ ಮಾತಾಡ್ಸಿದ್ದಾರೆ, ಅದನ್ನ ನೋಡೋಣ ಬನ್ನಿ ಮೊದಲು.
ಮುನಿರತ್ನ ವಿಜಯ್ ಅಂತ ಮಾತಾಡ್ತಾ ಇರೋದು ರಿಪಬ್ಲಿಕ್.
ಹೇಳಿ.
ಇದೇ ನಿಮ್ ವಿರುದ್ಧ ಒಂದು ಆರೋಪ ಬಂದಿತ್ತು ಮತ್ತೆ ಆಡಿಯೋ ಇದು ಚಲುವರಾಜು ಅನ್ನೋರು ಮತ್ತೆ ಕಂಪ್ಲೇಂಟ್ ಕೊಟ್ಟಿರುವಂತದ್ದು.
ಓಕೆ.
ಇದ್ರ ಬಗ್ಗೆ ರಿಯಾಕ್ಷನ್ ಕೊಡೋದು.
ಈಗ ಸುಳ್ಳು ಆರೋಪಗಳಿಗೆ ಏನ್ ಮಾಡಕ್ಕಾಗತ್ತೆ?
ಹಾ.
ಈಗ ನಾನು ಮಾತಾಡೋದಕ್ಕೆ ಏನನ್ನ ದಾಖಲೆ ಕೊಡ್ಬೇಕಲ್ಲ.
ಹಾ.
ಒಂದು ತಿಂಗಳಿಂದ ಇದೇ ಮನುಷ್ಯ ಬಂದು ನನ್ನ ಹತ್ರ ಬಂದು ಮುನಿರತ್ನ ದೇವ್ರಿದ್ದಂಗೆ, MLA ಅವ್ರ ದೇವ್ರು, ಪಾಪ ತುಂಬಾ ಒಳ್ಳೆಯವರು ಅಂತ ನನ್ನ ಹತ್ರ ಮಾತಾಡಿ, ಯಾರು ಇವತ್ತು ಪ್ರೆಸ್ ಮೀಟ್ ಅಲ್ಲಿ ಕುಂತಿದ್ರು ಅವರೇ ಒಡಸಿದ್ದಾರೆ ಅಂತ ನನ್ನ ಹತ್ರ ಹೇಳಿರುವಂತದ್ದು ನಮ್ಮ ಸ್ನೇಹಿತರ ಹತ್ರ ಮಾತಾಡಿರೋ ಆಡಿಯೋನು ಇದೆ.
ಹಾ. ಹ್ಮ್. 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 ಓಕೆ.
ಇವರೇ ಒಡ್ಸಿದ್ದು ನನಗೆ ಅಂತ ಹೇಳಿದ್ದಾನೆ.
ಹಾ.
ಎಲ್ಲ ಇದೆ.
ಹಾ.
ಒಡ್ಸಿದ್ದು ಇವರೇ ಅಂತಾರೆ, ಕಂಪ್ಲೇಂಟ್ ಕೊಟ್ಟಿದ್ದು ಇವರೇ ಅಂತಾರೆ, ಮತ್ತೆ ಮಾತಾಡಿದ್ದು ಇವರೇ ಅಂತಾರೆ.
ಹಾ. ಹ್ಮ್.
ಒಂದ್ ತಿಂಗಳೇ ನನ್ನ ದೇವ್ರು ಅಂತ 7-8 ವರ್ಷದಿಂದ ಕೆಲಸ ಮಾಡ್ತಾರೆ ಮನುಷ್ಯ.
ಹಾ.
ಈಗ ನಾನು ಇವ್ರ ಹತ್ರ ಕಾಸು ಕೇಳೋಂತ ಪರಿಸ್ಥಿತಿ ಬಂತ?
ಹಾ.
ಇಡೀ ಕ್ಷೇತ್ರದಲ್ಲಿ ಎಷ್ಟು ಜನ ಇದ್ದಾರೆ?
ಹ್ಮ್.
ಇವ್ರೊಬ್ಬರ ಹತ್ರ ನಾನು ಕರೆದ್ಬಿಟ್ಟು ಕಾಸು ಕೇಳ್ಬೇಕಾ?
ಹ್ಮ್. ಹ್ಮ್.
ಸುಳ್ಳು ಆರೋಪಗಳು ಮಾಡೋದಕ್ಕೆ ಒಂದು ಇತಿಮಿತಿ ಇರ್ಬೇಕು.
ಹ್ಮ್.
ಎಲ್ಲ ಸುಳ್ಳು ಆರೋಪಗಳು ಏನ್ ಮಾಡಕ್ಕಾಗತ್ತೆ? ಇದು ಇವತ್ತೇನ್ ಹೊಸ್ತಲ್ಲ, ಇದು ನಿರಂತರವಾಗಿ ನಡೀತಾನೆ ಇದೆ.
ಹ್ಮ್. ಹ್ಮ್.
ಏನ್ ಮಾಡೋದು?
ಈಗ ಆಡಿಯೋದಲ್ಲಿರುವಂತದ್ದು ತಮ್ಮ ಧ್ವನಿ.
ಎಲ್ಲಿ ನಾನು ಎಲ್ಲಿ ಮಾತಾಡಿದ್ದೀನಿ, ಯಾರಿದ್ದಾರೆ ಜೊತೆಲಿ, ಯಾರಿದ್ರು, ಯಾವ ಫೋನಿಂದ ಮಾತಾಡಿದ್ದೀನಿ, ನನ್ ಫೋನು ಅಥವಾ ಅವ್ರಿಗೆ ಇನ್ಕಮಿಂಗ್ ಯಾವ ಫೋನಲ್ಲಿ ಬಂದಿದೆ, ಎಲ್ಲ ತಂದ್ಕೊಡ್ಲಿ, ತಂದ್ಕೊಡ್ಲಿ, ಯಾರು ಬೇಡ ಅಂತಾರೆ.
ಹ್ಮ್. ಓಕೆ. ಈಗ ಅಂದ್ರೆ ಒಂದು ಈಗ ಅವ್ರ ಆರೋಪ ಮಾಡಿದ್ದು, ಕಂಪ್ಲೇಂಟ್ ಕೊಟ್ಟಿರುವಂತದ್ದು ಆಡಿಯೋದಲ್ಲಿ ಅವರು ತಾಯಿ ಮತ್ತೆ ಹೆಂಡತಿ ಬಗ್ಗೆ ಕೆಟ್ಟದಾಗ ಮಾತಾಡುವಂತದ್ದು.
ಅವ್ರಿಗೆ ಏನ್ ಈಗ ತಿರುಚಿ ಮಾಡೋದಕ್ಕೆ ಏನ್ ಬೇಕಾದ್ರೂ ಮಾಡ್ಕೋಬಹುದು, ಏನ್ ಬೇಕಾದ್ರೂ ಮಾಡ್ಕೋಬಹುದು.
ಹ್ಮ್. ಹ್ಮ್.
ಯಾವ ಈಗ ಮಾಡೋದಕ್ಕೆ ಹೆಂಗ್ ಬೇಕಾದ್ರೂ ಮಾಡ್ಬೋದು.
ಹ್ಮ್.
ಮಾಡೋದಕ್ಕೆ ಏನಂತೆ?
ಈಗ ಆಡಿಯೋ ನಿಮ್ಮದ ಅಥವಾ ಅಲ್ವಾ?
ನಾನು ಹೇಳ್ತಾ ಇದೀನಲ್ಲ, ನಾನು ಮಾತಾಡಿರೋದಕ್ಕೆ ಯಾವ್ದನ್ನ ಒಂದು ದಾಖಲೆ ಕೊಡ್ಲಿ, ದಾಖಲೆ ಕೊಡ್ಲಿ.
ಹಾ. ಈಗ ಕೊಟ್ಟಿರೋ ಅದೇ ಆಡಿಯೋನೇ ದಾಖಲೆ ಅಂತ ಹೇಳ್ತಾ ಇದಾರೆ ಅವರು.
ಆಡಿಯೋ ಕೋರ್ಟಲ್ಲಿ ಕೊಡ್ಲಿ, ಕೋರ್ಟಲ್ಲಿ ಅದ್ರ ನೈಜತೆ ಬಗ್ಗೆ ತನಿಖೆ ಆಗ್ಬೇಕಲ್ಲ.
ಹಾ ಹಾ.
ಮೇ 18ನೇ ತಾರೀಕು ಮಾತಾಡಿದೀನಿ ಅಂತ ದೂರಲ್ಲಿ ಕೊಟ್ಟಿರೋದು.
ಹೌದು.
ಮೇ 18ರಿಂದ ಇಲ್ಲಿವರೆಗೆ ಯಾಕೆ ಸುಮ್ಮನಿದ್ರು?
ಹಾ.
ಒಂದ್ ತಿಂಗಳಿಂದ ಮುನಿರತ್ನ ಒಳ್ಳೆಯವನು, MLA ಅವ್ರ ದೇವ್ರು.
ಹ್ಮ್. ಹ್ಮ್.
ಇವಾಗ ಮುನಿರತ್ನ ಮೇನಿಂದ ಹಂಗಾರೆ ಯಾಕೆ ಸುಮ್ಮನಿದ್ರು ಇವರು?
ಹ್ಮ್. ಆಡಿಯೋ ನಿಮ್ದಲ್ಲ ಹಾಗಾದ್ರೆ ಅಂತ ಹೇಳ್ಬೋದು ತಿರ್ತಿದಾರಾ ಅಥವಾ?
ನಂದಲ್ಲ ಅಂತ ನಾನು ಹೇಳ್ತಾ ಇದೀನಲ್ಲ.
ಹ್ಮ್.
ಇವರು ನಾನು ಯಾವ ಫೋನಲ್ಲಿ ಮಾತಾಡಿದೀನಿ, ಎಲ್ಲಿ ಮಾತಾಡಿದೀನಿ, ಮೇ 18ನೇ ತಾರೀಕಿಂದ ಯಾತಕ್ಕೆ ಸುಮ್ಮನಿದ್ರು? ಆವತ್ತೇ ಕೊಡ್ಬೋದಾಯ್ತಲ್ಲ ಕಂಪ್ಲೇಂಟು.
ಹ್ಮ್.
ಈ ಸಂಭಾಷಣೆ ನಮ್ಮ political bureau head Vijay Munirathna ಅವರ ಬಂಧನಕ್ಕೂ ಮುಂಚೆ ಕೆಲವೇ ಗಂಟೆಗಳ ಹಿಂದೆ ಆಡಿರುವಂತ ಮಾತು. ಮುನಿರತ್ನ ಅವರು ವಿಜಯ್ ಅವರ ಜೊತೆಗೆ ಮಾತಾಡಿರುವಂತ ಸಂಭಾಷಣೆ. ಈಗ ನೇರ ಸಂಪರ್ಕದಲ್ಲಿ ನಮ್ಮ ಪೊಲಿಟಿಕಲ್ ಬ್ಯೂರೋ ಹೆಡ್ ವಿಜಯ್ ಇದ್ದಾರೆ. ವಿಜಯ್, ಈಗ ಮುನಿರತ್ನ ಅವರ ಬಂಧನ ಆಗಿದೆ, ಈ ಹೊತ್ತಿಗೆ ತಮ್ಮ ಹತ್ರ ಏನು ಮಾಹಿತಿ ಇದೆ?
ರಂಜಿತ್, ಮೊದಲು ಅಂದ್ರೆ ಅವರು ಮಾತಾಡಿದರು ಇಲ್ವೋ, ಅವ್ರ ಆಡಿಯೋ ನೈಜತೆ ಇಲ್ವೋ ಅನ್ನುವಂಥದ್ದು ಸೆಕೆಂಡ್ರಿ. ಆದ್ರೆ ಒಂದು ವೇಳೆ ಆ ಆಡಿಯೋ ನಿಜ ಆದ್ರೆ, ಅವ್ರು ಮಾತಾಡಿರುವಂತದ್ದು ಏನು ಮೇಲ್ನೋಟಕ್ಕೆ ಅಥವಾ ಕೇಳೋದಾದ್ರೆ ಅವ್ರದೇ ಏನು ಆಡಿಯೋ ಅನ್ನೋದು ಆದ್ರೆ ಖಂಡಿತವಾಗ್ಲೂ ಕೂಡ ಒಂದು ಕಡೆ ಅವ್ರದ್ದು ವ್ಯವಹಾರ, ದುಡ್ಡು ವ್ಯವಹಾರ ಏನೇ ಇದ್ಕಂಡ್ಲಿ ರಂಜಿತ್, ಒಂದು ಜಾತಿ ವಿಚಾರ ಸಂಬಂಧಪಟ್ಟ ಮಾತಾಡುವಂಥದ್ದು, ಜೊತೆಗೆ ಹೆಣ್ಣು ಮಕ್ಳ ಬಗ್ಗೆ, ತಾಯಿ ಮತ್ತು ಹೆಂಡತಿ ಬಗ್ಗೆ ಮಾತಾಡುವಂಥದ್ದು, ಹೆಣ್ಮಕ್ಳ ಬಗ್ಗೆ ಮಾತಾಡುವಂಥದ್ದು ಇದೆಯಲ್ಲ ಆ ಭಾಷೆ ನಿಜಕ್ಕೂ ಕೂಡ ಮೈಯೆಲ್ಲ ಉರಿದು ಹೋಗುತ್ತೆ ಅಂತ ಭಾಷೆಯನ್ನ ಬಳಸಿರುವಂತದ್ದು. ಇದು ಯಾರು ಒಪ್ಲಿಕ್ಕೆ ಸಾಧ್ಯ ಇಲ್ಲ. ಒಪ್ಪೋದ ಹೋಗ್ಲಿ, ಖಂಡಿತವಾಗ್ಲೂ ಕೂಡ ಆ ರೀತಿ ಮಾತಾಡಿದ್ರೆ ಅವ್ರನ್ನ ಸುಮ್ಮನೆ ಬಿಡಬಾರ್ದು. ಅಷ್ಟರ ಮಟ್ಟಿಗೆ ಒಂದು ರೀತಿಯಲ್ಲಿ ರಕ್ತ ಕುದಿಯುವಂತ ರೀತಿಯಲ್ಲಿ ಕೂಡ ಆ ಭಾಷೆಯನ್ನ ಮತ್ತು ಆ ಹೆಣ್ಮಕ್ಳ ಬಗ್ಗೆ ಮಾತಾಡಿರುವಂತದ್ದು ಯಾರು ಕೂಡ ಕ್ಷಮಿಸಕ್ಕೆ ಸಾಧ್ಯ ಇಲ್ಲ. ಇದೆಲ್ಲದರ ನಡುವೆ ಬಿಜೆಪಿ ಕೂಡ ನೋಟಿಸ್ ಅನ್ನು ಕೊಟ್ಟಿರುವಂತದ್ದು. ನೋಟಿಸ್ ಅಷ್ಟರ ಮಟ್ಟಿಗೆ ಎಷ್ಟು ಮಟ್ಟಿಗೆ ಗಂಭೀರವಾಗಿ ತೆಗೆದುಕೊಳ್ತಾರೆ ಅಥವಾ ಬಿಜೆಪಿ ಈ ನೋಟಿಸ್ಗೆ ಏನ್ ಉತ್ತರ ಕೊಡುತ್ತೆ ಅನ್ನೋ ಆಧಾರದ ಮೇಲೆ ಏನ್ ಕ್ರಮ ಕೈಗೊಳ್ಳುತ್ತೆ ಅನ್ನೋದು ಕೂಡ ನಿಂತಿರುವಂತದ್ದು. ಈ ಎಲ್ಲಾ ಹಿನ್ನೆಲೆಯಲ್ಲಿ ಆಗುದು ಮುನಿರತ್ನ ಹೇಳ್ತಾ ಇರುವಂತದ್ದು ಅಂದ್ರೆ ನನ್ನ ಜೊತೆ ಕೂಡ ಮಾತಾಡ್ತಾ ಆ ಆಡಿಯೋ ನನ್ನದಲ್ಲ, ತಿರ್ಚಿದ್ದಾರೆ ಮತ್ತು ಕೋರ್ಟ್ ಅಲ್ಲಿ ಮಾತಾಡ್ಲಿ, ಕೋರ್ಟ್ ಅಲ್ಲಿ ಆಡಿಯೋ ಕೊಡ್ಲಿ ಅಂತ ಹೇಳ್ತಾ ಇರುವಂತದ್ದು. ಮೇಲ್ನೋಟಕ್ಕೆ ನಿಮ್ಮದೇ ಆಡಿಯೋ ಅಂತ ಕೂಡ ಪದೇ ಪದೇ ಕೇಳೋ ಸಂದರ್ಭದಲ್ಲಿ ಅದು ಆಡಿಯೋ ತಿರ್ಚಿದ ಅಂತ ಹೇಳಿರುವಂತದ್ದು. ಆಡಿಯೋ ತಿರ್ಚಿದಾರೋ ಬಿಟ್ಟಿದಾರೋ ನಮಗ್ ಗೊತ್ತಿಲ್ಲ. ಆದ್ರೆ ಮಾತಾಡಿರುವಂತಹ ಭಾಷೆ ಮತ್ತು ಅವರ ವಾಯ್ಸ್ ಅನ್ನುವಂಥದ್ದು ಏನಿದೆ, ಅವ್ರದೇ ವಾಯ್ಸ್ ಅನ್ನುವಂಥದ್ದು ಏನು ಬರ್ತಾ ಇದೆ, ಖಂಡಿತ ಕೂಡ ಇದನ್ನು ಯಾರು ಕ್ಷಮಿಸಕ್ಕೆ ಸಾಧ್ಯ ಇಲ್ಲ ಅಂತ ಹೀನಾಯ ಹೀನ ಸಂಸ್ಕೃತಿಯ ಪದಗಳನ್ನ ಬಳಸಿರುವಂತದ್ದು. ಅದಕ್ಕೆ ಬಿಜೆಪಿ ಒಂದ್ ಕಡೆ ಅಂತರವನ್ನ ಕಾಯ್ದುಕೊಳ್ತಾ ಇರುವಂತದ್ದು. ಬಿಜೆಪಿ ಮುಖಂಡರು ಶಿಸ್ತು ಸಮಿತಿಯ ಬಂಧನ ಆದ ಬಳಿಕ ಬಿಜೆಪಿಯಿಂದ ಶಿಸ್ತು ಸಮಿತಿಯ ಅಂದ ನೋಟಿಸ್ ಅನ್ನು ಕೊಟ್ಟಿರುವಂತದ್ದು. ಈಗ ಮುಂದೆ ಏನ್ ಕ್ರಮ ಕೈಗೊಳ್ತಾರೆ ಅನ್ನುವಂಥದ್ದು ಮತ್ತು ಈ ಎಲ್ಲಾ ಬೆಳವಣಿಗೆ ನಂತರ ಬಿಜೆಪಿ ಯಾವ ರೀತಿ ರಿಯಾಕ್ಟ್ ಆಗುತ್ತೆ ಅನ್ನೋದು ಕೂಡ ಸಾಕಷ್ಟು ಕುತೂಹಲ ಕೆಡ್ತಿರುವಂತದ್ದು. ಒಟ್ಟಾರೆ ರಾಜಕೀಯವಾಗಿ ಇದು ಸಾಕಷ್ಟು ಮಹತ್ವದ ಜೊತೆಗೆ ರಾಜಕೀಯ ಅನ್ನೋದು ಹಾಳಾಗೋಗ್ಲಿ, ಆದ್ರೆ ಹೆಣ್ಣು ಮಕ್ಕಳ ಬಗ್ಗೆ ಈ ರೀತಿ ಪದ ಬಳಸುವಂತದ್ದು ಏನಿದೆಯಲ್ಲ ಅದ್ ಯಾರು ಕೂಡ ಒಪ್ಪಕ್ಕೆ ಸಾಧ್ಯ ಇಲ್ಲ ರಂಜಿತ್. ಈಗ ಬಂಧನ ಆಗಿರುವಂತದ್ದು ಮತ್ತು ಅದು ಜಾತಿ ನಿಂದನೆ ಜೊತೆಗೆ ಕೊಲೆ ಬೆದರಿಕೆ, ಈ ಎಲ್ಲಾ ಅಂಶಗಳ ಅಡಿಯಲ್ಲಿ ಕೂಡ ಅವ್ರನ್ನ ಬಂಧನ ಆಗಿರುವಂತದ್ದು. ಈ ಮುಂದೆ ಕಾನೂನು ಪ್ರಕ್ರಿಯೆ ಹೇಗ್ ನಡೆಯುತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ. ಒಂದಷ್ಟು ರಾಜ್ಯ ಈಗ ಈಗ ಈ ಬಂಧನ ಆದ ಬಳಿಕ ಮುಂದೆ ಯಾವ ರೀತಿಯ ಕ್ರಮಗಳಿರುತ್ತೆ ಮತ್ತು ರಾಜಕೀಯವಾಗಿ
ವಿಜಯ್.